ಅಲ್ಲ ಅಲ್ಲ, ಕೇಸ್ ಅಲ್ಲೇ ಇದೆ, ಕೇಸ್ ಅಲ್ಲೇ ಇದೆ.
ಸರ್, ಈಗ MUDA ಸಬ್ ರಿಜಿಸ್ಟರ್ ಹೇಗೆ ಸರ್ ಅದು?
ಅಲ್ಲೇ ಇರುವಾಗ ತಗೊಳ್ಳುವಾಗ ತಗೊಳ್ಳೋದಕ್ಕಿಂತ ಮುಂಚೆ ಅವ್ರ ಪರ್ಮಿಷನ್ ಅಗತ್ಯ ಇರೋದಿಲ್ವಾ ಅಂತ.
ಕ್ಲಾಸಲ್ಲಿ ಯಾವುದು ಅದ್ರ ಬಗ್ಗೆ ಇಲ್ಲ, ಸೆಕ್ಷನ್ ರೂಲಲ್ಲಿ.
ಸರ್, MUDA ಸಬ್ ರಿಜಿಸ್ಟರ್ ಹೇಗೆ ಅಂತ ಯಾವ ವಿಭಾಗಕ್ಕೆ ಬರುತ್ತೆ ಸಬ್ ರಿಜಿಸ್ಟರ್?
ಇಲ್ಲಿ ಒಂದು ನಾನು ಹೊಸಬ ಈ ಕಚೇರಿಗೆ, ಇಲ್ಲಿ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಮಾಡಿದ್ದಾರೆ, ಸ್ಪೆಸಿಫಿಕ್ ಆಗಿ MUDA ಕೇಸಸ್ನ ರಿಜಿಸ್ಟರ್ ಮಾಡೋಕ್ಕೆ ಮಾಡಿದ್ದಾರೆ. ಸೊ ಅದರಿಂದ ನಮಗೆ ಇಮಿಡಿಯೇಟಾಗಿ ಸೌಲಭ್ಯ ಸಿಗುತ್ತೆ.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಸಂಬಂಧಪಟ್ಟಂತೆ ಕೋರ್ಟ್ಗೆ, ಲೋಕಾಯುಕ್ತಗೆಲ್ಲ ಯಾವಾಗ ವರದಿ ಹೋಗುತ್ತೆ ಸರ್?
ಸರ್, ಈಗ ಇದನ್ನ
ಇವತ್ತೇ ರೆಡಿ ಮಾಡ್ತಾಯಿದ್ದೀವಿ, ಇವತ್ತೇ ರೆಡಿ ಮಾಡ್ತಾಯಿದ್ದೀವಿ.
ಸರ್, ಈಗ ಸರ್ ಮಾದರಿ
ಸರ್, ಸಬ್ ರಿಜಿಸ್ಟರ್ ಹೋದ್ರಾ?
ಹೊರಟ್ರು ಅವರು ಅಟೆಂಡೆನ್ಸ್ ತೊಗೊಳಕ್ಕೆ ಹೋಗಿದ್ದಾರೆ, ಪ್ರೈವೇಟ್ ಅಟೆಂಡೆನ್ಸ್ ಅವ್ರ ಲೊಕೇಶನ್.
ಸರ್, ಈಗ ಇದನ್ನ ಮಾದರಿ ಪ್ರಕರಣ ಅಂತ ಇಟ್ಕೊಂಡು ನಾಳೆಯಿಂದ ಈ ರೀತಿ ಕೆಲವರು ವಾಪಸ್ಸು ಕೊಡ್ಲಿಕ್ಕೆ ಬಂದ್ರೆ ಇಷ್ಟೇ ವೇಗವಾಗಿ ಈ ಒಂದು ಪ್ರೊಸೀಜರ್ ಆಗುತ್ತಾ ಸರ್?
ಡೆಫಿನೆಟ್ಲಿ ಮಾಡ್ತೀವಿ, ಡೆಫಿನೆಟ್ಲಿ ಮಾಡ್ತೀವಿ.
ಯಾವ್ದನ್ನ
ಯಾರೇ ಸೈಟ್ ವಾಪಸ್ ಕೊಡ್ಲಿಕ್ಕೆ ಬಂದ್ರೆ
ಯಾರೇ ಬಂದು ಕೊಟ್ಟರು ಇಮಿಡಿಯೇಟಾಗಿ ನಾವು ಕ್ರಮ ವಹಿಸ್ತೀವಿ,
ಸೊ ಅವ್ರಿಗೆ ಹೇಳ್ತೀರಾ ಈ ತರ ತಂದು ಕೊಟ್ಟಕ್ಕೆ ಬೇಗ ಪ್ರಾಸೆಸ್ ಆಗುತ್ತೆ ಅಂತ?
ಸರ್, ಈಗ ಮೂಡಾದಲ್ಲಿ
ಡೆಫಿನೆಟ್ಲಿ ಮಾಡ್ತೀವಿ. ಯಾರೇ ಬಂದು ಸ್ವಇಚ್ಛೆಯಿಂದ ಸರೆಂಡರ್ ಮಾಡಿದ್ರು ನಾವು ತುರ್ತುಗತಿಯಲ್ಲಿ ನಾವು ಪ್ರಕರಣವನ್ನು ವಾಪಸ್ ತಗೊತೀವಿ.
ಅಲ್ಲ ಸರ್, ಇದು ಸರ್
ಅಲ್ಲ ಸರ್, ಇಡೀ ಪ್ರಕರಣ ಏನಿದೆ ಅಂತ ಹೇಳಿದ್ರೆ
ಕಾನೂನಲ್ಲಿ ಅವಕಾಶ ಇದೆ.
ಕಾನೂನಲ್ಲಿ ಸರ್
ಮೂಡಾದಲ್ಲಿ ಸರ್, ಈಗ
ಕಾನೂನು
ನೀವು ಹೇಳ್ತಾರೆ
ಮೂಡಾದಲ್ಲಿ ಇಡೀ ಪ್ರಕರಣ
ಚೌಕಟ್ಟಲ್ಲಿ ಇಷ್ಟು ಜರೂರಾಗಿ
ಪ್ರಾಧಿಕಾರದಲ್ಲಿ ಅದನ್ನ ಇಟ್ಟು
ಏನಿದೆ ಸುಮಾರು
ಮಾಡ್ಬೇಕು ಅನ್ನೋದು ಇದೆಯಾ ಅಂತ?
ಪ್ರಾಧಿಕಾರದಲ್ಲಿ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ಅಂತಾರೆ ಸರ್. ಪ್ರಾಧಿಕಾರದ ಸಭೆಯಲ್ಲಿ ಇಟ್ಟು ಚರ್ಚೆ ಆಗಿ ಆ ಬಳಿಕ ಅದು ಕ್ಯಾನ್ಸಲೇಷನ್ ಆಗ್ಬೇಕು ಅನ್ನೋ ಥರದಲ್ಲಿ.
ಪ್ರಾಧಿಕಾರ ಸಭೆ ವ್ಯಾಪ್ತಿಗೆ ಬರಲ್ವಾ ಇದು ಅಂತ ಸರ್? ಪ್ರಾಧಿಕಾರ
ಅಲ್ಲ, ನಮಗೆ ನೋಡಿ ಈಗ ತಮಗೂ ಗೊತ್ತಿದೆ, ಸರ್ಕಾರ ಆದೇಶ ಮಾಡ್ತು ಕಾಯ್ದೆ ಪ್ರಕಾರ ಕೆಲಸ ಮಾಡಿ ಅಂತ. 1987 ಆ್ಯಕ್ಟು ಚಾಲ್ತಿಯಲ್ಲಿರುವ ನಿಯಮ, ಆದೇಶಗಳು, ಸುತ್ತೋಲೆಗಳ ಅನ್ವಯ ನೀವು ಕೆಲಸ ಮಾಡಿ ಅಂತೇಳಿ ಆದೇಶ ಕೊಡ್ತು. ಅದಾದ ನಂತರ ನಾವೇನು ಮಾಡಿದ್ವಿ, ನಮಗೆ ಬಂದು ಇವತ್ತು ಸ್ವಇಚ್ಛೆಯಿಂದ ಕೊಟ್ಟರು. ನಾವು ಈ ಗೊಂದಲದಲ್ಲಿ ಒಳಗಾಗಿ ನಾವೆಲ್ಲ ಕೂಲಂಕುಷವಾಗಿ ಸಮಗ್ರವಾಗಿ ಎಲ್ಲ ವಿಚಾರ ಮಾಡಿಬಿಟ್ಟು ಎಲ್ಲರೂ ಒಪಿನಿಯನ್ ತೊಗೊಂಡು, ಸೊ ರೂಲ್ಸ್ 1998 ರೂಲ್ 8 ನಮಗೆ ಪ್ರಾವಿಷನ್ ಇದೆ. ಆ ಪ್ರಾವಿಷನ್ಸ್ ಮೇಲೆ ನಾವು ಮಾಡಿದ್ದೀವಿ.
ಓಕೆ ಸರ್, ಏನಂತಂದ್ರೆ
ಒಂದೇ ದಿನದಲ್ಲಿ ಮಾಡ್ಬೋದು ಅಂತ ಇದೆಯಾ ಸರ್? ಅದು ಅಷ್ಟು ಜರೂರಾಗಿ ಮಾಡ್ಬೋದು ಅಂತ?
ಮಾಡಬಾರ್ದಂತನೂ ಇಲ್ಲ,
ಅಲ್ಲ, ಮಾಡ್ಬೋದು, ಜರೂರಾಗಿ ಮಾಡ್ಬೋದಾ ಅಂತ
ಅಲ್ಲ ಸರ್, ಈಗ ಇರುವಂತದ್ದು
ಮಾಡ್ಬೋದು, ಡೆಫಿನೆಟ್ಲಿ ಮಾಡ್ಬೋದು.
ಟೈಮ್ ಪಾಯಿಂಟ್ ಇದೆಯಾ ಅಂತ
ಇಲ್ಲ ಇಲ್ಲ, ಆ ಥರ ಯಾವುದೂ ಇಲ್ಲ.
ಸರ್, ಈಗ MUDA ಮೇಲೆ ಇರ್ತಕ್ಕಂಥ ಆರೋಪ ಏನಂದ್ರೆ ಕಳೆದ 4-5 ವರ್ಷಗಳಿಂದಲೂ ಕೂಡ 4,000ಕ್ಕೂ ಅಧಿಕ ಸೈಟ್ಗಳನ್ನ ಈ ರೀತಿಯಾಗಿ ಕೊಡಲಾಗಿದೆ ಅಂತೇಳಿ. ಸೊ ಈಗ ಅಲ್ಲಲ್ಲ, ಈಗ ಆ ತರದ ಯಾರೇ
ಅಲ್ಲ, ತಾವು ಹೆಚ್ಚಿನ ಮಾಹಿತಿ ನಮ್ಮ ಆಯುಕ್ತರಿಗೆ ಕೇಳಬೇಕು. ಈ ಪ್ರಕರಣದ ಬಗ್ಗೆ ನಾನು ಹೇಳಬಲ್ಲೆ.
ತಮ್ಮ ಹೆಸರು ಹೇಳಿ.
ಫಲಾನುಭವಿ ಈಗ ಸೈಟ್ ಅನ್ನ ವಾಪಸ್ 50-50 ಅನುಪಾತದ ಸೈಟ್ಗಳನ್ನ ಈಗ ವಾಪಸ್ ಕೊಡ್ಲಿಕ್ಕೆ ಬಂದ್ರೆ ತಗೋತೀರ ಅಂತ sir?
ಪ್ರಸನ್ನ ಕುಮಾರ್ ಅಂತೇಳಿ KAS officer. ತಾವು ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ನಮ್ಮ ಆಯುಕ್ತರು ಕೇಳಿ.
ಸರ್?
ಈ ಒಂದು ಪ್ರಕರಣ ಬಗ್ಗೆ ನಾನು ಏನು ಮಾಡ್ತಾ ಅದ್ರ ಬಗ್ಗೆ ನಾನು ಮಾಹಿತಿ ಹೇಳ್ತೀನಿ.
ಈಗ ಈ 50-50 ಪ್ರಕರಣದಲ್ಲಿ ಕ್ಯಾನ್ಸಲ್ ಮಾಡಿದಿರಿ.
Thank you,
ಅದೇ 50-50
Please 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 please, thank you,
thank you sir,
ಪ್ರಕರಣದಲ್ಲಿ 10 ವರ್ಷಗಳಿಂದ ಮೂಡಾಗ್ ಬರ್ತಾರೆ.
thank you.
ಲೀಗಲ್ ಆಗಿದ್ರು ಕೂಡ ಅವ್ರಿಗೆ ನಿವೇಶನ ಸಿಕ್ಕಿರಲ್ಲ.
ಅಲ್ಲ, ಅದ್ರ ಬಗ್ಗೆ ನಾನು ಏನು ಕಮೆಂಟ್ ಮಾಡಲ್ಲ, ತನಿಖಾ ಹಂತದಲ್ಲಿದೆ. ಅದು ಯಾವ ರೀತಿ ಆದೇಶ ಬರುತ್ತೆ ಆ ರೀತಿ ಮಾಡ್ತೀನಿ. Thank you, thank you, thank you, thank you.
ಹಾ sir, ಏನು ಹೇಳಿದ್ರಿ?